Shashidhar Bhat gave me a job. HR Ranganath and Ravi Hegde gave me an identity. ನಾನು 14 ಲೋಕಸಭೆಯಲ್ಲಿ ಹೋಗಿ ನಮ್ಮ ಇಸ್ತ್ರಿ ಅಂಗಡಿ ಅವನು ಕೇಳಿದೆ, ಕ್ಯಾ ಹೋಗಾ ಭಾಯಿ ಅಂತ. ಮೋದಿ ಆ ಜಾಯೇಗಾ delhi ಮೇ ತುಮ್ ಸಾತೋಕ್ಕೆ ಸಾತೋ ಜೀತೆಂಗೆ ದೇಖತೆ ರಹೋ ಅಂತ.
ಹ್ಞೂ ಹ್ಞೂ
ನಾನು ಬರ್ದಿದ್ದೆ ಅದನ್ನು.
ಜನಾರ್ದನ್ ರೆಡ್ಡಿ ನೀವು ಕೇಳ್ತೀರಾ ಎಷ್ಟು ದುಡ್ಡು ಮಾಡಿದ್ದೀರಾ ಸರ್ ನೀವು ಅಂಥೇಳಿ. ಅವ್ರು ಹೇಳ್ತಾರೆ, ಒಂದ್ರ ಮುಂದೆ ನೀವು ಸೊನ್ನೆ ಹಾಕ್ತಾ ಹೋಗು, ನೀವು ಸೊನ್ನೆ ಮುಗಿಯುತ್ತೆ, ಆದರೆ ನನ್ನ ದುಡ್ಡು ಮುಗಿಯಲ್ಲ, ಅಷ್ಟು ದುಡ್ಡಿದೆ ನನ್ನ ಹತ್ರ.
ಕರೆಕ್ಟ್. ಇಲ್ಲಿ ಒಂದು ಹನುಮಂತನ ಫೋಟೋ ಇಟ್ಕೊಂಡಿದ್ರು ಅವರು ಕಿಶೆಯಲ್ಲಿ, ಹನುಮಾನ್ ಚಾಲೀಸ ಹೇಳ್ತಾಯಿದ್ರು. ಯಾರು? ಸೋಮಶೇಖರ್ ರೆಡ್ಡಿ.
ಓಕೆ.
ನಾನು ಕೇಳಿದೆ, ಏನು ಹನುಮಾನ್ ಚಾಲೀಸ? ಭಾಳ ಕಷ್ಟ ಆಗ್ಬಿಟ್ಟಿದೆ ಸರ್.
ಈ ಇಂಡಿಯಾ ಗೇಟ್ ಅಂಕಣ ಇದೆಯಲ್ಲ, ನಿಮ್ಮ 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 ಎಲ್ಲ ಅನಾಲಿಸಿಸ್ ಅಭಿಮಾನಿ, ನಾನು ಅಭಿಮಾನಿ ಅದರದ್ದು. ಬಟ್ ನಂಗೆ India gate ಅಂಕಣ ಇದೆಯಲ್ಲ, ಅದು ನಂಗೆ ಇನ್ನೂ ನಂಗೆ ಖುಷಿ.
Thank you, thank you so much.
ನಂಗೆ ಅದು ಅದನ್ನು ಓದದೇ ಇದ್ರೆ ನನಗೆ ಅವತ್ತು ಪೇಪರ್ ಓದ್ದಂಗೆ ಅನ್ಸಲ್ಲ. ನಾನು ಯಾವ ಪೇಪರ್ ಓದಿದ್ರು ನಾನು ಕನ್ನಡ ಪ್ರಭದಲ್ಲಿ ನಿಮ್ಮ ಅಂಕಣ ನಾನು ಮಿಸ್ ಮಾಡಲ್ಲ. ಯಾಕೆಂದರೆ ಅದರಲ್ಲಿ ಏನಿಲ್ಲ ಅಂತ ಕೇಳಿ ಅಷ್ಟು ಚೆನ್ನಾಗಿದೆ. ನಿಮ್ಮ ಕನ್ನಡ ಭಾಷೆ, ನಿಮ್ಮ ಬರವಣಿಗೆ ರೀತಿ ಇರ್ಬೋದು, ನಿಮ್ಮ ವಿಷಯ ಇರ್ಬೋದು, ನಿಮ್ಮ ಅನಾಲಿಸಿಸ್ ಇರ್ಬೋದು, ಸಣ್ಣ ಒಂದು ಹ್ಯೂಮರ್ ಇರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತೀರಾ. ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ಅದು ಶುರು ಆಗಿದ್ದು ಅಥವಾ ಅದರಿಂದ ಒಂದು ರಿಯಾಕ್ಟ್ ನೋಡಿ. ನನಗೆ ಒಂದು ಇನ್ಸಿಡೆಂಟ್ ನೆನಪಿದೆ, ಬಹುಶಃ ಅದ್ರ ಬಗ್ಗೆನೇ ಹೇಳ್ಬೋದು ನೀವು. ಒಂದು ಸಲ ನೀವು ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ಅದೇ ಸೂಟಲ್ಲಿ ಕೂತ್ಕೊಂಡಿರ್ತೀರಿ. ಜನಾರ್ದನ್ ರೆಡ್ಡಿ ನೀವು ಕೇಳ್ತೀರಾ, ಎಷ್ಟು ದುಡ್ಡು ಮಾಡಿದ್ದೀರಾ ಸರ್ ನೀವು ಅಂಥೇಳಿ. ಅವ್ರು ಹೇಳ್ತಾರೆ, ಒಂದ್ರ ಮುಂದೆ ನೀವು ಸೊನ್ನೆ ಹಾಕ್ತಾ ಹೋಗು, ನೀವು ಸೊನ್ನೆ ಮುಗಿಯುತ್ತೆ, ಆದರೆ ನನ್ನ ದುಡ್ಡು ಮುಗಿಯಲ್ಲ, ಅಷ್ಟು ದುಡ್ಡಿದೆ ನನ್ನ ಹತ್ರ ಅಂತ.
Correct. ತಾಜ್ ಹೋಟೆಲಲ್ಲ.
ತಾಜ್ ಹೋಟ್ಲಲ್ಲಿ ಅದು ನಂಗೆ ನೆನಪಿದೆ. ಆಮೇಲೆ ಇವರು ಖರ್ಗೆ ಅವರು ಕೂಡ ದಲಿತ ಮುಖ್ಯಮಂತ್ರಿ ಅಂತ ಏನ್ರಿ ನೀವು ಬರೆಯೋದು ನನಗೆ, ನಾನು ದಲಿತ ಬಿಟ್ಟು ನಂಗೆ ಬೇರೆ ನಂಗೆ ಐಡೆಂಟಿಟಿ ಇಲ್ವಾ ಅಂತ ಕೇಳಿದ್ದು.
ಕರೆಕ್ಟ್.
ಆ ಥರದ್ದು ನನಗೆ ಅಷ್ಟು ನಂಗೆ ಮನಸ್ಸಲ್ಲಿ ಉಳ್ಕೊಂಡಿದೆ, ಅಷ್ಟು ಚೆನ್ನಾಗಿ ನೀವು ಬರೆದಿದ್ದೀರಾ. ಸೊ ಅದ್ರ ಬಗ್ಗೆ.
ನೋಡಿ, ನಾನು ಟೆಲಿವಿಷನ್ 2009 to 14 elections ತನಕ ಹಾರ್ಡ್ ಕೋರ್ ಟೆಲಿವಿಷನ್ ನಾನು ಮಾಡ್ತಾಯಿದ್ದೆ. ಹಂಗೆ ಅಲ್ಲಿ ಬರವಣಿಗೆ ಬಗ್ಗೆ ನನಗೂ ಅಂತ ಪರಿ ಏನು ಇದಿರಲಿಲ್ಲ. ಬಟ್ 14 ಇಲೆಕ್ಷನ್ಸಲ್ಲಿ ಏನಾಯಿತು ಅಂದರೆ, ಈ 13ರಲ್ಲಿ ನಾನು ಅನಾಲಿಸಿಸ್ ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ. ನೋಡಿ, HR Ranganath gave me a, ನೋಡಿ, Bhat Shashidhar Bhat gave me a job. HR Ranganath and Ravi Hegde gave me an identity. Vishweshwar ಭಟ್ರು 2013ರಲ್ಲಿ out of the blue moon I got a call from Vishweshwar Bhat. He said, Prashanth come, ಒಂದು ತಿಂಗಳು ನೀವು ಬೆಂಗಳೂರಲ್ಲಿ ಇರಬೇಕು.
ಹೌದಾ? ಓಕೆ
ಪ್ಯಾನಲಲ್ಲಿ ಸರ್, ನಾನು ನನ್ನ ಜರ್ನಲಿಸಮ್ ಶುರುವಾಗಿ 6 ವರ್ಷ ಆಗಿದ್ದಿಲ್ಲ.
Okay
I was sitting in the panel for 1 month.
Okay. ಅದೇ ನೀವು ಬೆಂಗಳೂರು ಬಂದು ನೀವು ಪ್ಯಾನಲಲ್ಲಿ.
ಅಂದರೆ ನಮ್ಮ ಒಂದು ತಿಂಗಳು ನಾನು ಪೊಲಿಟಿಕಲ್ ಪ್ಯಾನಲಲ್ಲಿ ಕೂತಿದ್ದೆ.
ಹಾಂ,
ನನಗೆ ನಾನಂದರೆ ನೋಡಿ ಸರ್, ನಾನು ನಿಮಗೆ ಏನು ಮುಚ್ಚುಮರೆ ಏನಿಲ್ಲ. ಫಸ್ಟ್ ಫೋನು ಕೊಡುವಾಗ ನಾನು ಬರ್ಕೋತಿದ್ದೆ 2007ರಲ್ಲಿ. ಹೆಂಗೆ ಏನು ಫೋನು ಕೊಡ್ತೀರಿ, ಬರ್ಕೋತಿದ್ದೆ ನಾನು. ಅದರಲ್ಲಿ ಆ್ಯಂಕರ್ ಹೆಸರಷ್ಟೇ ಜೋಡಿಸೋದು, ರಾಧಾ ಅಂತ ಜೋಡಿಸೋದು, ಗೌರೀಶ್ ಅಂತ ಜೋಡಿಸೋದು.
ಗೌರೀಶ್.
ಆಮೇಲೆ ನನಗೇನು ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಯ್ತು ಗೊತ್ತಾ, ಆಮೇಲೆ ಫಸ್ಟ್ ಫೋನ್ ಮಾಡಿ ಕೇಳೋದು ಯಾರಿಗೆ, ನಮ್ಮ ಅಪ್ಪರಿಗೆ, ಬಾಬಾ ಹಿಂಗೆ ಬಂತ್ರಿ ಅಂತಂತೇಳಿ.
ಓಕೆ.
ಗ್ರಾಂಥಿಕದ ಅದು ಅಂತಂದ್ರೆ ಅವರು.
ಹಾಂ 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 ಓಕೆ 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 ಓಕೆ
ಬರ್ಕೋತಿದ್ದೆ ಅಲ್ಲ. ಇಂಪ್ರಾಂಪ್ಟು ಬರ್ತಿರ್ಲಿಲ್ಲ ಅದು. ಪೇಪರ್ನಾಗ ಬರ್ದಂಗೆ ಬರೋದಲ್ಲ, ಗ್ರಾಂಥಿಕದಲ್ಲಿ ಅದು ಅಂತಂತಿದ್ರು,
ಗ್ರಾಂಥಿಕ್ ಅಂದರೆ ಭಾಳ ನೀವು ಟೆಕ್ಸ್ಟ್ ಬುಕ್ ಥರ ಇದೆ, ಫಾರ್ಮಲ್ ಆಗಿದೆ ಅಂತ.
ಟೆಕ್ಸ್ಟ್ ಬುಕ್ ಥರ ಅಂತ. ಆಮೇಲೆ ಅದನ್ನು ಬಿಟ್ಟು ಮಾತಾಡೋಕ್ಕೆ ಚಾಲು ಮಾಡಿದೆ. ನನಗದು ಬಂತು ಇನ್ಸ್ಟಂಟ್ಲಿ.
ಅದು ನಿಜವಾದ ಪ್ರಶಾಂತ್.
ಹಾಂ, Then live ಅಂತ ಬಂತಲ್ಲ ಸರ್, ನಾನು ಆ್ಯಕ್ಚುಲಿ ಹೆದರ್ಬಿಟ್ಟಿದ್ದೆ.
ಯಾ. ಹ್ಞೂ.
ನಾನು ಕಾಲೇಜಲ್ಲಿ ಕೊಟ್ಟಿದ್ರು, ನೀವು ಕಾಲೇಜಲ್ಲಿ ಕೊಡೋದು ಏನು ಸರ್, 20 ಆಡಿಯನ್ಸಿಗೆ ಕೊಡ್ತೀರಿ, ನೀವು ಇಲ್ಲಿ ಟಿವಿಯಲ್ಲಿ ಕೊಡೋದು ಕೋಟ್ಯಾಂತರ ಲಕ್ಷಾಂತರ ಅಲ್ಲಂದ್ರೂ ಆ ಮೂಮೆಂಟಲ್ಲಿ ಒಂದು ಸಾವಿರಾರು ಜನ ಆದರೂ ನೋಡ್ತಾ ಇರ್ತಾರಲ್ಲ, ಒಂದು ಶಬ್ದ ಹಿಂಗೆ ಏನು ಅಂತ. I use to, ನಾನು ಒಂದು ನಿಮ್ಮ 9 ಗಂಟೆಯ ರಂಗನಾಥ್ ಅವ್ರ ಲೈವಿಗೆ ಬರ್ಬೇಕಂದ್ರೆ ನಾನು ಸಂಜೆ 7ರಿಂದ ತಯಾರು ಮಾಡ್ತಿದ್ದೆ ಸರ್.
ಓಕೆ. ಹ್ಞೂ.
ಯಾಕಂದ್ರೆ ನನಗೆ ಗೊತ್ತಿತ್ತು ಇದು what if I want to get a break in television journalism, if people should identify me, H.R. Ranganath is the key, because H.R. Ranganath was epitome of knowledge, no doubt about it.
ಹ್ಞೂ.
ಅವರು ಆಮೇಲೆ ಅವ್ರಿಗೊಂದು ಇರುವಂಥ ಒಂದು ಜ್ಞಾನ ಇತ್ತಲ್ಲ, ಅವರು ಫಿಸಿಕ್ಸಿಂದ ಹಿಡಿದು he can speak on anything. ನಿಮ್ಗೆ ನೆನಪಿದೆಲ್ಲ, ವಿಮಾನ ದುರಂತ ಆದಾಗ ಅವ್ರು HALಿಂದ ಒಂದು ವಿಮಾನ ತರಿಸಿ ಲಿಟ್ರಲಿ ಅವರು ಫಿಸಿಕ್ಸ್ ಎಕ್ಸ್ಪ್ಲೇನ್ ಮಾಡಿದ್ರು ಅವತ್ತು, ಇದ್ರಿ ಅಲ್ವಾ?
ಹೌದು, ತರಿಸಿ. ಹೌದು ಹೌದು. ನಾನು ಮತ್ತು ಹಮೀದ್ ಪಾಳ್ಯ ಇದ್ವಿ ಜೊತೆಲಿ.
ಸೊ ನನಗೆ 13ರಲ್ಲಿ ವಿಶ್ವೇಶ್ವರ ಭಟ್ರು ಅಂದರು ಬಾ ಬೆಂಗಳೂರಿಗೆ ಅಂತ. ಒಂದು ತಿಂಗಳು ಕೂತ್ಕೊಂಡು ನಾನು ವಿಶ್ಲೇಷಣೆ ಮಾಡಿದೆ sir. That was my first ವಿಶ್ಲೇಷಣೆಗೆ ಅವಕಾಶ ಸಿಗಿದೆ. 13ರ ಚುನಾವಣೆ ಕಾಂಗ್ರೆಸ್ ಬಂತಲ್ವ, ಆವಾಗ ಏನಾಯ್ತು ಅಂದರೆ 14ರ ಲೋಕಸಭಾ ಚುನಾವಣೆಗೆ ನನಗೆ ವಿಶ್ವೇಶ್ವರ ಭಟ್ರು ಅಂತ ಕೇಳಿದರು, ಇಲ್ಲ ಈ VIP ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಬರೆದು ಕೊಡ್ತೀಯಾ ಅಂತ ಕೇಳಿ.
ಹ್ಞೂ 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 ಹ್ಞೂ.
ಅಮೃತ್ಸರ್, ಬನಾರಸ್, ಅಮೇಥಿ, ರಾಯಬರೇಲಿ, ಕನ್ನಡಪ್ರಭಕ್ಕೆ
ಕನ್ನಡಪ್ರಭಕ್ಕೆ. ಯಾಕಂದ್ರೆ ವಿಶ್ವೇಶ್ವರ ಭಟ್ರು ಅವಾಗ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಎರಡರೂ ಮುಖ್ಯ ಸಂಪಾದಕರಾಗಿದ್ದರು.
ಮುಖ್ಯ ಬರೆದು ಕೊಡ್ತೀಯಾ ಅಂತ ಕೇಳಿದ್ರು. ಬರೆದು ಕೊಡ್ತೀನಿ ಸರ್ ಅಂತ. ಈ ನಾಲ್ಕು ಕ್ಷೇತ್ರಗಳ ಬಗ್ಗೆ ಈ ಆಖೋದೇಖಿ ಅಂತಾರಲ್ಲ, ಅಂದರೆ ಪ್ರತ್ಯಕ್ಷ ವರದಿ, ಅದು ವರದಿ ಮಾಡಿದ್ದೆ.
ಪ್ರತ್ಯಕ್ಷದರ್ಶಿ.
ಆವಾಗ ನಂಗೆ ಅನಿಸ್ತು I can, ನಾನು ಸ್ವಲ್ಪ ಬರವಣಿಗೆ ಮಾಡ್ಬೋದು ಅಂತೇಳಿ. ಬಟ್ ಅವಕಾಶ ಅಂತಿರಲಿಲ್ಲ. ಆವಾಗ ಏನಾಯಿತು, ಸುಗತ ಬಂದರು 2014-15ರಲ್ಲಿ ಸುಗತ ಬಂದರು ಕನ್ನಡಪ್ರಭಕ್ಕೆ.
ಸುವರ್ಣ ಕನ್ನಡಪ್ರಭಕ್ಕೆ.
ಸುಗತ ಶ್ರೀನಿವಾಸ್ ಸುವರ್ಣಕ್ಕೂ ಬಂದಿದ್ದರು, ಕನ್ನಡಪ್ರಭಕ್ಕೂ ಇದ್ದರು. ಅವರು 15ರಲ್ಲಿ ನನಗೊಂದು ಅನ್ಯೂಸ್ವಲಿ ಒಂದು ಕೇಳಿದರು, 2015 ನವೆಂಬರ್. ಅದೇನಾಗಿತ್ತು ಅಂದರೆ 13-14 ನಾನು ಈ ವಿಶ್ಲೇಷಣೆ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ಈ ಇಲೆಕ್ಷನ್ ಅದು ತುಕ್ಕ ಯೋಚನೆ ಮಾಡುತ್ತೆ. ತುಕ್ಕ ಅಂದರೆ ಏನು, ನಾನು ಮಾಡಿದ ಪ್ರೆಡಿಕ್ಷನ್ ಸರಿಯಾಗುತ್ತೋ ತಪ್ಪಾಗುತ್ತೋ, ಸರಿಯಾಗುತ್ತೋ ತಪ್ಪಾಗುತ್ತೋ ಅಂತ.
ನಾನು ನೋಡಿ, ಅಂದರೆ ಈಗ ನಾನು ನಿಮ್ಗೆ delhi ಇಲೆಕ್ಷನ್ ಬಗ್ಗೆ ನನ್ನ ಅಂದರೆ ಇದು ಹೇಳ್ತೀನಿ. ನಾನು 14 ಲೋಕಸಭೆಯಲ್ಲಿ ಹೋಗಿ ನಮ್ಮ ಇಸ್ತ್ರಿ ಅಂಗಡಿ ಅವ್ನು ಕೇಳಿದ್ದೆ, ಕ್ಯಾ ಹೋಗಾ ಭೈ ಅಂತ. ಮೋದಿ ಆ ಜಾಯೇಗಾ delhi ಮೇ ತುಂಬ ಸಾತೋಕ್ಕೆ ಸಾತೋ ಜೀತೆಂಗೆ ದೇಖತೆ ರಹೋ ಅಂತ.
ಹ್ಞೂ ಹ್ಞೂ
ನಾನು ಬರ್ದಿದ್ದೆ ಅದನ್ನು 7ಕ್ಕೆ, ಅದು ಟಿವಿಯಲ್ಲೆಲ್ಲ ಹೇಳಿದ್ದೆ ಕಣ, ಅದು ಬಂದ್ಬಿಡ್ತದು 7ಕ್ಕೆ 7 ಓಕೆ. ಆಮೇಲೆ 2015 ಫೆಬ್ರವರಿ, ಅಂದರೆ ಕರೆಕ್ಟ್ 10 ವರ್ಷದ ಹಿಂದೆ delhi ವಿಧಾನಸಭೆ ಇತ್ತು. ಆ ಇಸ್ತ್ರಿ ಅವ್ನು ಕೇಳಿದೆ ಕ್ಯಾ ಹೋಗಾ ಭೈ ಅಂತ. ಕಿರಣ್ ಬೇಡಿ ಅವತ್ತು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿದ್ಲು. कैसे किरण बेदी को वोट कर सकते हैं, हम तो रेवड़ी पटरी वाले हैं, हम तो delhi पुलिस तंग करती है, delhi पुलिस की वो IPS officer को चीफ मिनिस्टर कैंडिडेट बनाएंगे तो क्या हम जितवाएंगे क्या उसको ಅಂತ.
ವಾಹ್, ವಂಡರ್ಫುಲ್. ಓಕೆ.
ananthkumar ಸಿಕ್ಕರು ಸರ್ ನನಗೆ. ananthkumar ಈಗ ಮಧ್ಯಪ್ರದೇಶದ BJP president ಇದ್ದಾರೆ, Vishnudutt Sharma, Satish Upadhyay.
ಹ್ಞೂ
Ananth Kumar was incharge of Delhi, part of incharge. ನನಗೆ ನಾನು ananthkumar ಮನೆಗೆ ಹೋಗಿದ್ದೆ. ಏನಾಗ್ಬೋದು ಅಂದ್ರೆ ಹಿಂಗಂದ ನೋಡಿ ಸೋಲ್ತಾರೆ ಬಹುಶಃ ಅಂತಂದೆ. 70ರಲ್ಲಿ 67 ಬಂತು ಸರ್ ಆಮ್ ಆದ್ಮಿ ಪಾರ್ಟಿ. ನಾನಂದರೆ ಸಿ
ಇಲ್ಲ, ಗೊತ್ತಾಯ್ತು, ನಾನು ಅಂಡರ್ಸ್ಟ್ಯಾಂಡ್. ನೋಡ್ರಿ, ನಾವು ದೂರ ಕೂತ್ಕೊಂಡವ್ರಿಗೆ, ನಾನು ಕಿರಣ್ ಬೇಡಿನ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಮಾಡಿದಾಗ ನಾವೆಲ್ಲ ಅವ್ರದ್ದೆಲ್ಲ ನೋಡಿದ್ವಲ್ಲ, ಪ್ಲಾಟ್ ಹಿಡ್ಕೊಂಡು ಏಕಾಂಗಿಯಾಗಿ ತುಂಬ ಒಳ್ಳೆ ಕರೆಕ್ಟ್ ಮಾಡಿದಾರೆ, BJPಗೆ ಏನೋ ಒಂದು ಚಾನ್ಸ್ ಇದೆ ಅನ್ಸ್ ನೋಡ್ರಿ.
ಹಾಂ
ಅಂದರೆ ನಮಗೆ ಗೊತ್ತಾಗಲ್ಲ ಇದು.
ಗೊತ್ತು.
ಹಾಂ
ಸೊ ಅದನ್ನು ಹೋಗಿ ಹೇಳಿದ್ದೆ. ಆಮೇಲೆ ಸುಗತಗೂ ಹೇಳಿದ್ದೆ ನಾನಿದು, ಆಮ್ ಆದ್ಮಿ ಪಾರ್ಟಿ ಬರುತ್ತೆ, but I was not expecting 67 ಅಧಿಕಾರಕ್ಕೆ ಬರ್ತಾರೆ. ಸೊ ಬಿಹಾರ್ ಇಲೆಕ್ಷನ್ ಬಂತು ಸರ್ ನವೆಂಬರು. ಸುಗತ ಕೇಳಿದ್ರು, ನನಗೊಂದು 20ರಿಂದ 22 ಆರ್ಟಿಕಲ್ ಬರೀಬೇಕು, ಕನ್ನಡಪ್ರಭಕ್ಕೆ ಬರೀಬೇಕು, ನೀನು ಟಿವಿಗಂತ ಹೋಗಬೇಡ, ಪೇಪರ್ಗಂತ ಹೋಗಿ ಬರೆದು ಕೊಡ್ತೀಯ, 15 ದಿನ ಇರ್ಬೇಕಲ್ಲಿ ಅಂತ. ಅಂದರೆ it's new opportunity ಅಲ್ವಾ. 15 ದಿನ ನಾನು ಹೋಗಿ ಪಟ್ನಾ, ಮುಜಫರ್ಪುರ್, ದರ್ಭಂಗ, ಯಾಸಿನ್ ಭಟ್ಕಳಂದು ಮನೆ, ಸೀತಾಮಡಿ, ಆರಾ ಎಲ್ಲ ಕಡೆ ಓಡಾಡಿ ಬಂದೆ ನಾನು.
ಹ್ಞೂ ಹ್ಞೂ ಹ್ಞೂ
2015 15 ದಿನ ಇದ್ದೆ, 22 ಆರ್ಟಿಕಲ್ ಬರೆದಿದ್ದೆ.
Okay, so that was the start of India Gate.
ಅದು ಕನ್ನಡಪ್ರಭದ.
Kannadaprabha. ಹಾಂ,
ಅದಾದ ತಕ್ಷಣ that was a huge hit. ಅಂದರೆ ನಿಮಗೆ ನೋಡಿ ಪಾಲಿಟಿಷಿಯನ್ಸ್ ಜೊತೆ ಬಾಂಡಿಂಗು ಮತ್ತು ಇದು ಹೆಂಗೆ ಬೆಳೆಯುತ್ತೆ ಅಂತ. 15ರ ನವೆಂಬರ್ ರಿಸಲ್ಟ್ ಬಂತಲ್ವ, ನಾನು ಆ್ಯಕ್ಚುಲಿ ಬಿಹಾರ್ ಪಟ್ನಾಗೆ ಹೋದಾಗ Ananth Kumar was incharge of Bihar.
Okay. ಹ್ಞೂ
ಅವ್ರಿಗೆ ಭೇಟಿ ಆಗ್ಲಿಕ್ಕಂತ ಹೋಗಿದ್ದೆ ನಾನು. ಎಲ್ಲೆಲ್ಲ ಅಡ್ಡಾಡಿದೆ ಅಂತಂದ್ರೆ ಹೇಳಿದೆ, ಇಲ್ಲೆಲ್ಲ ಅಡ್ಡಾಡಿದೆ ಅಂತ. ಭೂಪೇಂದ್ರ ಯಾದವ್ ಕೂತಿದ್ರು ಪಕ್ಕದಲ್ಲಿ, ರಾಮ್ಲಾಲ್ ಅಂತ ಅವಾಗ BJP national organising secretary ಇದ್ರು ಅವರು.
ಭೂಪೇಂದ್ರ ಯಾದವ್ ಯಾರು?
ಈಗ ಪರಿಸರ ಖಾತೆ ಸಚಿವರಿದ್ದಾರೆ ನೋಡಿ, ಮಹಾರಾಷ್ಟ್ರ ಇನ್ಚಾರ್ಜ್ ಇದ್ರು ಮೊನ್ನೆ, ಕ್ಲೋಸ್ ಟು ಅಮಿತ್ ಶಾ.
ಓಕೆ, ಹಾಂ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಧರ್ಮೇಂದ್ರ ಪ್ರಧಾನ್ ಇದ್ದರು. ಇವರು ನಾಲ್ಕು ಜನ ಇದ್ದಾಗ ನಾನು ಧರ್ಮೇಂದ್ರ ಪ್ರಧಾನಿಗೆ ಭಾಳ ಪರಿಚಯ ಇದ್ರು, ಯಾಕಂದರೆ ಇಲ್ಲಿ ಇನ್ಚಾರ್ಜ್ ಇದ್ರಲ್ವಾ ಕರ್ನಾಟಕದ್ದು, ಮಂತ್ರಿ ಆಗೋಕ್ಕಿಂತ ಮುಂಚೆಯಿಂದ ಒಳ್ಳೆ ಪರಿಚಯ.
ಹೌದು ಹೌದು.
ಕ್ಯಾ ಹೋಗಾ ಅಂತಂದರು. ನಾನು ಹಿಂದಿಯಲ್ಲಿ ಹೇಳಿದೆ, ಮುಜೆ ಲಗ್ತಾ है तो फॉरवर्ड बैकवर्ड होगा, लालू और नीतीश जीत लेंगे, बीजेपी क्यों ಅಂತಂದ್ರು. ನಾನು ಎರಡು ಪಾಯಿಂಟ್ಸ್ ಹೇಳಿದೆ ಹಂಗೆ. मैं गोपालपुर गया था तो यादव तो पूरा लालू और तेजस्वी के साथ है, लेकिन मुझे ताजुब जब हुआ जब मैं आरा गया था। क्या हुआ आरा में? नहीं, सब पत्रकार मित्र लिख रहे कि ಈ ಕೋರಿ ಕುಶ್ವ, ನಿಮಗೆ ಇಡೀ ಬಿಹಾರದ politics ಲ್ಲಿ ಕುರ್ಮಿ ಕುಶ್ವಾ ಎರಡು ಕಮ್ಯುನಿಟಿ, ಲವ್ ಕುಶ್ ಅಂತಾರೆ ಅದಕ್ಕೆ. ಪಟೇಲ್ ಅಂತೇನು ಕಮ್ಯುನಿಟಿ ಇದೆಯಲ್ಲ ಅದು ಲವ. ನಿಮಗೆ ಗುಜರಾತ್ನ ಲೆವ್ವಾ ಪಟೇಲ್ ಎಲ್ಲ ಇದೆ ನೋಡಿ, ಅಲ್ಲಿಂದ ಹಿಡಿದು UP ಬಿಹಾರದ ಲವ ಅಂತಾರೆ ಅವ್ರಿಗೆ. ಲವ ಕುಶನ ವಂಶಜರವರು ಪಟೇಲರು ಮತ್ತು ಕುಶ್ವಾಹ ಅಂತ ಸರ್ನೇಮ್ ಇರುತ್ತೆ, ಕೋರಿ ಕುಶ್ವಾ ಅಂತ ಒಂದು ಸಮುದಾಯ ಬ್ಯಾಕ್ವರ್ಡ್. ಅವು ಎರಡು ಫ್ರೆಂಡ್ಶಿಪ್ ಡಿವೈಡ್ ಆಗುತ್ತೆ. Kushwaha, Nitish Kumar is a Patel, so ಅವನು ಪಟೇಲ್. ಕುಶ್ವಾ ಓಟು BJPಗೆ ಬರುತ್ತೆ, ಯಾಕಂದ್ರೆ ಉಪೇಂದ್ರ ಕುಶ್ವಾಹನ ನಿತೀಶ್ ಕುಮಾರಿಂದ ಒಡೆದಿದ್ದಾರೆ ಅನ್ನೋ ಒಂದು ಪ್ರಿಮೈಸಸ್ ಮೇಲೆ BJP was telling ನಮಗೆ ಜಾಸ್ತಿ ಸೀಟ್ ಬರುತ್ತೆ.
ಓಕೆ.
ನಾನು ಹೇಳಿದೆ, ಆರಾ ಗಯಾ ಥಾ, ಕೋರಿ ಕುಶ್ವಾ, कुर्मी और कुशवाहा तो ज़बरदस्त दोस्ती में है, वो तो नीतीश नीतीश बोल रहा है। मैं नालंदा भी गया था, महादलित भी जितेंद्र राम मांझी के साथ, मुझे तो नहीं लगता। ಅಲ್ಲಿ ಭೂಪೇಂದ್ರ ಯಾದವ್ ಕೂತಿದ್ರು. ಅರೆ ತುಮಕೋ ಕ್ಯಾ ಪತಾ ಯಾರ್ ಕರ್ನಾಟಕ ಸೆ. ಭೂಪೇಂದ್ರ ಯಾದವ್ ನಂಗೆ ಒಳ್ಳೆ ಪರಿಚಯ ಇದ್ದಾರೆ, ಯಾಕಂದರೆ ಈ ಅನರ್ಹತೆ ಪ್ರಕರಣ ಇತ್ತು ನೋಡಿ, ಅನರ್ಹತೆ ಪ್ರಕರಣದ ಲಾಯರ್ ಅವರೇ ಇದ್ದರು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಶಾಸಕರ ಅನರ್ಹತೆ ಪ್ರಕರಣ.
ಶಾಸಕರ ಅನರ್ಹತೆ BJP ಅವ್ರು ಹ್ಯಾಂಡಲ್ ಮಾಡ್ತಿದ್ರು.
ಹ್ಞೂ.
ಇದ್ರ ಪ್ರಕಾರ ಈಗ ನಮ್ಮೇನು ಅಡ್ವೊಕೇಟ್ ಜನರಲ್ ಇದಾರಲ್ಲ Shashikiran Shetty, both are good friends of mine.
Okay,
Bhupendra Yadav ತುಮ್ ಕರ್ನಾಟಕ ಸೆ ಆಕೆ ಕ್ಯಾ ಬತಾओगे? ಧರ್ಮೇಂದ್ರ ಪ್ರಧಾನ್ ಹೇಳಿದ್ರು, ಅವ್ರ ಏಕ್ ಬಾರ್ ಬತಾओ ಅಂತಂದ್ರು. ನಾನು ಹಿಂಗೆ ಹೇಳಿದೆ, ಅಲ್ಲಿಗೆ ಮುಗೀತದು ಕನ್ವರ್ಸೇಷನ್. ಇಲೆಕ್ಷನ್ ರಿಸಲ್ಟ್ ಬಂದಿನ ananthkumar ಫೋನ್ ಬಂತು, ಮನೆಗೆ ಬರ್ತೆ, ಅದು ಹೆಂಗೆ ಹೇಳಿದೆ ನೀನು ಅಷ್ಟು ಕರೆಕ್ಟಾಗಿ ಅಂತ. ನಾನು ಓಡಾಡಿದ್ದೆ, ನಾನು ಸ್ವಲ್ಪ ಈ ಜಾತಿ ಆಕಲನ್ನ ಕಲಿಯೋ ಪ್ರಯತ್ನ ಮಾಡ್ತಿರ್ತೀನಿ, ಬರದೆ ಅಂತ. So Bihar my reporting was spot on. That gave ನೋಡಿ ನಿಮ್ಗೆ ಏನಾಗುತ್ತೆ, ಟೆಲಿವಿಷನಲ್ಲಿ ನೀವು ಇವತ್ತು ಮಾತಾಡಿದ್ದು ತುಂಬ ಜನ ನೆನಪಲ್ಲಿರಲ್ಲ ಸರ್, ಪ್ರಿಂಟಲ್ಲಿ ಹಂಗೆ ಆಗಲ್ಲ. ನೀವು ಬರೆದಿದ್ದನ್ನು 2 ವರ್ಷ ಆದಮೇಲೆ ಪ್ರೊಡ್ಯೂಸ್ ಮಾಡ್ತಾನೆ, ನೀವು ಹಿಂಗೆ ಬರೆದಿದ್ರಲ್ಲ ಸರ್ ಏನು ಅಂತ.
ಕರೆಕ್ಟ್
ಸೊ ನೀವು ಪ್ರಿಂಟಲ್ಲಿ ಬರೆಯುವಾಗ you need to be very careful. ನೀವೊಂದು ಶಬ್ದ ಬರೆದ್ರೆ 20 ವರ್ಷದ ನಂತರ ಯಾರೋ ಒಬ್ಬನ ಇತಿಹಾಸಕಾರ ತೆಗೆದು ನೋಡ್ಬೋದು,
ಕರೆಕ್ಟ್. ಆಮೇಲೆ ಅದು ಸಂಬಂಧಪಟ್ಟವರು ಅಂತ ಅದು ನೆನಪಿಟ್ಕೊಂಡೇ ಇಟ್ಕೊಂಡಿರ್ತಾರೆ.
ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅದಾದ ತಕ್ಷಣ ನಾನು ಬಂದೆ, ನವೆಂಬರ್ ಇಲೆಕ್ಷನ್ ಮುಗೀತಲ್ಲ, ಡಿಸೆಂಬರ್ ಲಾಸ್ಟ್ ವೀಕಿಗೆ ಸುಗತ ಕಾಲ್ ಮಾಡಿದ್ರು ನನಗೆ. ಅವ್ರು ಸ್ವಲ್ಪ ಇಂಗ್ಲೀಷ್ ಬೆಂಟ್ ಆಫ್ ಮೈಂಡಿಂದ ಬಂದಿದ್ರಲ್ವ.
ಅವರು ಕಾಲ್ ಮಾಡಿದರು, ಇಲ್ಲ ನೀನೊಂದು ಕಾಲಮ್ ಬರೀಬೇಕು ಕನ್ನಡಪ್ರಭಕ್ಕೆ. ನಾನು ಸರ್, ನಾನು ಒಪಿನಿಯನ್ ಕಾಲಮ್ಸ್ ಎಲ್ಲ ಬರೆಯೋಕ್ಕಾಗಲ್ಲ, ನಾನು ರಿಪೋರ್ಟಿಂಗ್ ಮಾಡ್ಬೇಕಂತಿದ್ದೀನಿ. ನಾನು ಈ ಒಪಿನಿಯನ್ ಕಾಲಮ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನನ್ನ ರಿಪೋರ್ಟಿಂಗ್ ಮುಗಿದೋಗ್ಬಿಡುತ್ತೆ ಅಂತ. ಇಲ್ಲ ಇಲ್ಲ ಇಲ್ಲ, I don't want. Coomi Kapoor ಅಂತ ಒಬ್ಬರು ಭಾಳ ಫೇಮಸ್ ಜರ್ನಲಿಸ್ಟ್ ಇದ್ದಾರೆ. ಅವರು ಒಂದು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು ಕಾಲಮ್ ಬರೀತಾರೆ ಎವ್ರಿ ಸಂಡೇ. ಅದೊಂದು ರೀತಿ ಅಂದರ್ ಕಿ ಬಾತ್ ಅಂತಾರಲ್ಲ, ಒಳಗೆ ಏನು ನಡೀತಾ ಇದೆ ಅನ್ನೋ, ಅದನ್ನು ಬರೀಬೇಕು ಅಂತಂದರು. ನಾನು ಫಸ್ಟು ಇಲ್ಲ ಸರ್, ನಂಗೆ ಭಾಳ ಕಷ್ಟ ಇದೆ ಬರೆಯೋದು ಅಂತ. ಏನು ಬರಿಬೇಕು ನಂಗೆ ಗೊತ್ತಿಲ್ಲಲ್ಲ, ಏನು ಬರಿಬೇಕು, ಪ್ರತಿ ವಾರ ಬರಿಬೇಕಲ್ಲ ಸರ್. ಬರೆಯಲ್ಲ ಅಂತ ಹೇಳಿದೆ. ಬರೆಯಲ್ಲ ಅಂತ ಹೇಳಿದಾಗ ಇಲ್ಲ ಇಲ್ಲ, you should write ಅಂತ. Should write ಅಂದಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಫಸ್ಟ್ ನನ್ನ ಕಾಲಮು ಕೂಮಿ ಕಪೂರ್ದು 3, 4, 5 ವಾರದ ಹಳೇದೇನೇನಿತ್ತಲ್ಲ, ಅದೇ ಆದರೆ ಅದರಲ್ಲೇನು ಇದಿಲ್ಲ, ನಾನು ಅದನ್ನೇ ರಿರೈಟ್ ಮಾಡಿ ಬರೆದಿದ್ದೆ ಫಸ್ಟ್ ಕಾಲಮ್. Ananthkumar ಕಾಲ್ ಮಿ, ಏನು ನೀನು ಬರೆದ್ರೆ ಗೊತ್ತಾಗಲ್ಲೇನೋ ನಮಗೆ ಅಂತಂದರು. ಏನು ಅಂತಂದೆ, ಅಲ್ಲೋ ಅದು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಬರುತ್ತೆ, ಅದನ್ನೇ ತೊಗೊಂಡು ನೀನು ಬರೆದ್ರೆ ನೀನು ಯಾಕೆ ಬೇಕು ಅದಕ್ಕೆ, ಯಾರು ನಿಮ್ಮ ಡೆಸ್ಕ್ ಅವನು ಮಾಡ್ಬೋದಲ್ಲ ಅಂತಂದ್ರು. ನಿನ್ನ ಹತ್ರ ಇಷ್ಟು ಮಾಹಿತಿಗಳಿವೆ, ಯಾಕೆ ಬರೆಯಲ್ಲ ನೀನು ಅಂತಂದ್ರು.
ಓಕೆ,
He suggested me ಬರೀ. ಆಮೇಲೆ ಅವ್ರು ಹೇಳಿದರು, ಈಗ ananthkumar ಬಗ್ಗೆ ಬರೀತೆ ಅಂದರೆ ananthkumarಗೆ ಅನ್ಸ್ಬೇಕು 90% ನನ್ನ ಬಗ್ಗೆ ಹತ್ರ ಹತ್ರ ಬಂದಿದ್ದಾನೆ ಹುಡುಗ ಅಂಥೇಳಿ. ಒಬ್ಬ ಜರ್ನಲಿಸ್ಟನ ಸಕ್ಸಸ್ ರೇಟ್ ಇರೋದು ಅದರಲ್ಲಿ ಅಂತ. ಆಮೇಲೆ ಆಫ್ the record ಹೇಳಿದ್ದನ್ನು ಆಫ್ the record ಇಟ್ಟು ಜನರಿಗೆ ಅದರಿಂದ ಏನು ಕೊಡಬೇಕು ಅನ್ನೋದನ್ನು ಮಾತ್ರ ಬರಿಬೇಕು. ಈಗ ಅನೇಕ ಬಾರಿ ಏನಾಗುತ್ತೆ ಸರ್, ನಾವು ಆಫ್ the record ಹೇಳಿದ್ದನ್ನು ಆ್ಯಸ್ it is ಬರೆದ್ರೆ ಅಲ್ಲಿ ಫ್ರೆಂಡ್ಶಿಪ್ಪು ಹೋಯಿತು, ಜನರಿಗೂ ಅದರಿಂದ ಏನಾಗಬೇಕಾಗಿದ್ದಿಲ್ಲ. ಬಟ್ ಜನರಿಗೆ ಸಮಾಜಕ್ಕೆ ಏನು ಬರಬೇಕು ಅದು ಬರಲೇಬೇಕು. ಅದಕ್ಕೆ ನಾನು ಜನಾರ್ದನ್ ರೆಡ್ಡಿ 000 ನೀವು ಹೇಳಿದ್ರಲ್ಲ, actually that is off the record. But ಅವ್ರು ಜೈಲಿಗೆ ಹೋದ್ಮೇಲೆ what I thought is, ಯಾಕೆ ಜೈಲಿಗೆ ಹೋದರು ಅನ್ನೋ ಪರ್ಸೆಪ್ಷನ್ ಬರೀಬೇಕಲ್ಲ.
ಕರೆಕ್ಟ್.
ನಾನು ಅದಕ್ಕೆ 2 ಇನ್ಸಿಡೆಂಟ್ ಬರೆದಿದ್ದೆ, ಅವರು ಅದನ್ನು ಹೇಳಿದ್ದು ಬರೆದಿದ್ದೆ ಜನಾರ್ದನ್ ರೆಡ್ಡಿದು. ಅವ್ರಿಗೆ ಬೇಲ್ ಸಿಗುವಾಗ justice Dattu last working day, ಅವ್ರು ಬೇಲ್ ಸಿಗುವಾಗ ಪಕ್ಕದಲ್ಲಿ ಸೋಮಶೇಖರ್ ರೆಡ್ಡಿ ಕೂತಿದ್ರು ನನ್ನ ಪಕ್ಕದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೂತು, ಇಲ್ಲಿ ಒಂದು ಹನುಮಂತನ ಫೋಟೋ ಇಟ್ಕೊಂಡಿದ್ರು ಅವರು ಕಿಶೆಯಲ್ಲಿ, ಹನುಮಾನ್ ಚಾಲೀಸ ಹೇಳ್ತಾಯಿದ್ರು. ಯಾರು? ಸೋಮಶೇಖರ್ ರೆಡ್ಡಿ.
ಓಕೆ.
ನಾನು ಕೇಳಿದೆ, ಏನು ಹನುಮಾನ್ ಚಾಲೀಸ? ಭಾಳ ಕಷ್ಟ ಆಗ್ಬಿಟ್ಟಿದೆ ಸರ್, ಭಾಳ ಕಷ್ಟ ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಮತ್ತು ಅವಾಗ ಇಷ್ಟೇ ಯಾಕೆ ಮೆರೆದ್ರಿ ಅಂತಂದೆ ನಾನು. ನಿಮಗೆ ನಿಮ್ಮ ಬ್ರದರ್ಗೆ ನಿಮಗೆ ರಾಜಕಾರಣ ಬೇಕಿತ್ತ? Sriramulu was your good political face, ತಪ್ಪಾಗ್ಬಿಟ್ಟಿದೆ sir ಅದು.
ಹ್ಞೂ
ನಾನು ಅದು ಕಂಪೇರ್ ಮಾಡಿ ಬರ್ದಿದ್ದೆ.
ಹ್ಞೂ ಹ್ಞೂ
ಎಲ್ಲಿ 0 0 0 0 0 Janardhan Reddy 0 0 0 0 Babu 0 0 0 0, ನಿಂದು ಎಣಿಕೆ ಮುಗಿಬೋದು, ಆದರೆ ನಿನ್ನ ಸಂಪತ್ತು ಮುಗಿಯಲ್ಲ ಅಂತ ಹೇಳಿದ್ರು ಅವರು. ಅಲ್ಲಿಂದ ಸುಪ್ರೀಂ ಕೋರ್ಟ್ ಒಂದು ಸೈಕಲ್ ಹೆಂಗೆ ಅಂತ.
Correct correct. ಹ್ಞೂ ಹ್ಞೂ
ಸೊ ananthkumar ಹಂಗೆ ಹೇಳಿದ್ಮೇಲೆ ನೆಕ್ಸ್ಟ್ ವೀಕಿಂದ
ಓಕೆ. ಹ್ಞೂ
ಒಂದೊಂದೇ ನನಗೆ ಗೊತ್ತಿದ್ದಿದ್ದು ಅದರ perspective, interesting bits and pieces. Actually ನಾನು ಎರಡನೇ ವಾರದಿಂದ ಒರಿಜಿನಲ್ ಬರೀಲಿಕ್ಕೆ ಇಷ್ಟ. ಒಂದನೇ ವಾರ ನಾನು ಒರಿಜಿನಲ್ ಬರೆದಿರಲಿಲ್ಲ.
ಹ್ಮ್ ಹ್ಮ್
ನಾನು ಸುಗತ ಅವರ ಫೋರ್ಸಿಗೆ ಒಂದು ಕಾಲಮ್ ಬರಿಬೇಕು ಅಂತ ಬರೆದಿದ್ದೆ. ಬಟ್ ಎರಡನೇ ವಾರದಿಂದ ಯಾವಾಗ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ವಾ, ನನಗೆ ಅವಾಗ ಏನಂತಂದರೆ ಟೆಲಿವಿಷನ್ ನಿಮಗೆ ಒಪಿನಿಯನ್ ಮೇಕರ್ಸ್ಗಳು ಟೈಮ್ ಕುಂತು 24x7 news channel ನೋಡಲ್ಲ ಅವರು. ಬಟ್ ನಿಮಗೆ ಬ್ಯೂರೋಕ್ರಾಟ್ಸಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೆ ಅವರು ಓದ್ತಾರೆ ಕಾಯಮ್ಮ. ಸೊ ನೀವು ಓದಿದ್ದಲ್ಲಿ ಡೈರೆಕ್ಟಾಗಿ ಮುಟ್ಟುತ್ತೆ. That gives you another fillip. ಆಮೇಲೆ ನಿಮ್ಗೆ ಹೆಂಗಿರುತ್ತೆ ಈ ಸುದ್ದಿ ಪ್ರಪಂಚದಲ್ಲಿ ಸರ್, ನೀವೆಷ್ಟು ಸುದ್ದಿಗಳನ್ನು ಹೊರಗೆ ಹಾಕ್ತಿರಲ್ಲ ಅಷ್ಟು ನಿಮ್ಗೆ ಹೊಸ ಸುದ್ದಿಗಳು ಬರ್ತಾ ಇರ್ತವೆ.
ಹೊಸ ಸುದ್ದಿಗಳು ಬರ್ತವೆ. ಯಾರು ಸಂಬಂಧಪಟ್ಟರೆಲ್ಲ ಫೋನ್ ಮಾಡ್ತಾರೆ ನಿಮ್ಗೆ.
ಫೋನ್ ಮಾಡ್ತಾರೆ.
ನಿಮ್ಮನ್ನ ಫಸ್ಟ್ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾರೆ ಅವರು, ನಿಮ್ಗೆ ಮೆಸೇಜ್ ಕಳಿಸ್ತಾರೆ.
ಸೊ ಅದು ಇಂಡಿಯಾ ಗೇಟ್ ಕಾಲಮಿಂದ ಸ್ಟಾರ್ಟ್ ಆಯಿತು.
ಓಕೆ ಓಕೆ
ಅದು ನಾನು 15 ದಿನಕ್ಕೊಮ್ಮೆ ಬರಿತಾ ಇದ್ದೆ. ರವಿ ಹೆಗಡೆ ಅವರು ಬಂದಮೇಲೆ 15 ದಿನಕ್ಕೊಮ್ಮೆ ಯಾಕೆ ಬರಿತೀಯಾ, ಪ್ರತಿ ವಾರ ಬರಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನದು ಪ್ರತಿ ವಾರ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. And Ravi Hegde literally refined it. ಅಂದರೆ ನಾನು ಇನ್ನೂ ಸ್ವಲ್ಪ ರಾ ಇದೆಲ್ಲ ಬರಿತಾ ಇದ್ದೆ ಅಲ್ವಾ.
ಹ್ಞೂ
ಈ ಸೈಡ್ ನ್ಯಾಷನಲ್ ಜಾಸ್ತಿ ಬರೀ, ಯಾಕೆ ಬರೆಯಲ್ಲ?
Okay okay ಹ್ಞೂ
ಸೊ ಅನೇಕ ನ್ಯಾಷನಲ್, ನಿತೀಶ್ ಕುಮಾರ್ ಬಿಹಾರದ ಮೈತ್ರಿ ಕಡಿಯತ್ತೆ ಅಂತ ಫಸ್ಟ್ ಬರೆದಿದ್ದು ನಾನು ಸರ್. ಅಂದರೆ ನಾನು ಇದರಲ್ಲಿ ಹೇಳ್ತಾ ಇಲ್ಲ, BJP ಜೊತೆ ಬಿಟ್ಟು ಏನೋ ಲಾಲು ಜೊತೆ ಬಿಟ್ಟು ಈ ಕಡೆ ಹಾಂ ಆ ಕಡೆ ಹೋದಾಗ ಇವ್ರು ಬಿಡ್ತಾರೆ, this is next change.
ಅದು ಭಾಳ ಸಲ ಆ ಕಡೆ ಈ ಕಡೆ ಹೋಗಿ ಬಂದಾರ. ಹ್ಞೂ
ಆಮೇಲೆ ಅಂದರೆ ನೋಡಿ, ಕಾಲಮಲ್ಲಿ ಕೆಲವು ವಿಷಯಗಳು ನಮ್ಗೆ ಟಿಕೆಟ್ ಅವ್ರಿಗೆ ಸಿಗ್ಬೋದು, ಅವ್ರಿಗೆ ಸಿಗಲಿಕ್ಕಿಲ್ಲ ಅಂತ ಬರ್ದಿದ್ದೆಲ್ಲ ಕರ್ಮಧರ್ಮ ಸಂಯೋಗ ಇರ್ಬೋದೇನೋ, 90% ಅಕ್ಯುರಸಿ ಇತ್ತು.
ಓಕೆ.
ಈಗ ಜಗದೀಶ್ ಶೆಟ್ಟರ್ ಮತ್ತು ಈಶ್ವರಪ್ಪ ನೋಡಿ, ಕೆಲವು ಏನಾಗುತ್ತೆ ಅನೇಕ ಬಾರಿ politics is always a science sir.
ಹ್ಞೂ ಹ್ಞೂ okay.
Political reporting is not based on information. That is initial 4-5 years.
ಹ್ಞೂ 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 ಓಕೆ.
4-5 ವರ್ಷ ನೀವು ಅದು Gaurish Akki ನನಗೆ ಫೋನ್ ಮಾಡಿ ಹೇಳ್ತಾರೆ ಹಿಂಗೆ ನಡೆಯುತ್ತೆ ಅಂತ. ಓಕೆ, ಅಜಿತ್ ಹನ್ಮಕ್ನವ್ರು ಫೋನ್ ಮಾಡ್ತಾರೆ, Prashant Natu ಹಿಂಗೆ ನಡಿಬೋದು ನೋಡಿ, ನೀವು ಅದನ್ನು ರಿಪೋರ್ಟ್ ಮಾಡ್ತೀರಿ. ಆಮೇಲೆ ನೀವು ಗಾಳಿ ದಿಕ್ಕು ಹಿಡಿಬೇಕಾಗತ್ತೆ. That is very important. ಅದು ಎಲ್ಲಿ ನಿಮಗೆ ಅನುಭವ, ನಿಮ್ಮ ಕಾಂಟ್ಯಾಕ್ಟ್ಸು. ನಾನು ಹೇಳ್ದಲ್ಲ ಕುಮಾರಸ್ವಾಮಿ ಬಿಹೇವಿಯರಲ್ ಪ್ಯಾಟರ್ನು, ನಿರ್ಣಯ ಪ್ಯಾಟರ್ನು, ಆಮೇಲೆ ನಿಮ್ಮ ಓದು, ನಿಮ್ಮ ಈ ಯಾವುದೇ ಒಬ್ಬ ರಿಪೋರ್ಟಿಂಗಿಗೆ ನೋಡಿ ಸರ್, 24ರ ಘಟನೆಯನ್ನು ನೀವು ಬರೀ 24ರಿಂದ ನೀವು ಅನಲೈಸ್ ಮಾಡಿದರೆ ನಿಮಗೆ ವೀಕ್ಷಕರಿಗೆ ನೀವೇನೂ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗಲ್ಲ.
ನೀವು ಅಂದರೆ ನನಗೆ ಕದ್ರಿ ಅಚ್ಯುತನ್ ಹೇಳಿದ್ದು ಇನ್ನೂ ಚೆನ್ನಾಗಿ ನೆನಪಿದೆ. ಹಿಂಗೆ ಹಿಂಗೆ ಹೇಳ್ತಾ ಬರ್ಬೇಕು ರಾಜಕಾರಣದ ಇತಿಹಾಸ ಅಂತ. ನಾನು delhi ಗೆ ನೀವು ಕೇಳಿರಲ್ಲ, ಮೊದಲು 2 ವರ್ಷ ಮಾಡಿದ್ದೆ ಅಷ್ಟೇ ಸರ್.
ನಾನು ನಿಮಗೆ ಹಂಗೆ ಹೇಳ್ತೇನೆ ನೋಡಿ, ಈಗ ಪಂಡಿತ್ ನೆಹರು 1947ರಿಂದ 1964, ಅದರ ಆಚೆಗೆ ನೀವು 62ರ ಚೈನಾ ಯುದ್ಧ ಅಲ್ವಾ, ಕಾಶ್ಮೀರ್ ಪ್ರಾಬ್ಲಮ್, ನೀವು ಅದರ ಎರಡು ಬ್ರಾಂಚಸ್ ತೊಗೊಳ್ಳಿ. 64 Pandit Nehru died, Lal Bahadur Shastri became Tashkent. 66 Indira Gandhi became prime minister. ಬಿಡಿ, ಮಧ್ಯದ ಗುಲ್ಜಾರಿ ಲಾಲ್ ನಂದ ಎಲ್ಲ ನಿಮಗೆ ಪೊಲಿಟಿಕಲಿ ಸಿಗ್ನಿಫಿಕೆಂಟ್ ಅಲ್ಲ. ಇಂದಿರಾ ಗಾಂಧಿ ಬಂದರು. ಇಂದಿರಾ ಗಾಂಧಿ ಬಂದವರು 69ರ ಸ್ಪ್ಲಿಟ್ ಅಲ್ವಾ. ನಿಜಲಿಂಗಪ್ಪನವ್ರು ಇಲ್ಲಿ ಮುಖ್ಯಮಂತ್ರಿ ಆದವರು ಅಲ್ಲಿ ಹೋಗಿ AICC ಅಧ್ಯಕ್ಷರಾದ್ಮೇಲೆ ಸ್ಪ್ಲಿಟ್ ಆಗುತ್ತೆ.
ಕರೆಕ್ಟ್.
ಇಲ್ಲಿ ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಆಗಿರ್ತಾರೆ. ನೀವು ಅಲ್ಲೊಂದು ಕರ್ನಾಟಕದ ಬ್ರ್ಯಾಂಚು. Then again 72ರಲ್ಲಿ ಇಲ್ಲಿ ದೇವರಾಜ ಅರಸು ಬರ್ತಾರೆ, ಅಲ್ಲಿ 72ರಲ್ಲಿ ಇಂದಿರಾ ಗಾಂಧಿ ಮರು ಆಯ್ಕೆ ಆಗ್ತಾರೆ ಪೋಸ್ಟ್ ಬಾಂಗ್ಲಾ ಯುದ್ಧ, 71ರ ಬಾಂಗ್ಲಾ ಯುದ್ಧದ ನಂತರ. 72ರಲ್ಲಿ ಗೆದ್ದ ಮೇಲೆ 75ರಲ್ಲಿ ಎಮರ್ಜೆನ್ಸಿ ಬರುತ್ತೆ. 75ರ ಜೂನ್ 25ರಿಂದ 77ರವರೆಗೆ ಎಮರ್ಜೆನ್ಸಿ ಇರುತ್ತೆ. ಕರ್ನಾಟಕದಲ್ಲೂ ಕೂಡ ದೇವರಾಜ ಅರಸರು 72ಕ್ಕೆ ಬಂದವರು 70 ಎಮರ್ಜೆನ್ಸಿ ಸಂದರ್ಭದ ಇಲೆಕ್ಷನ್ ನಂತರ ಅವ್ರು ಗೆದ್ದು ಬರ್ತಾರೆ ವಿಧಾನಸಭಾ ಅಲ್ವಾ.
ಓಕೆ.
Then ಅಲ್ಲಿ ಮೊರಾರ್ಜಿ ದೇಸಾಯಿ ಬರ್ತಾರೆ ತುರ್ತು ಪರಿಸ್ಥಿತಿ ಆದಮೇಲೆ. ಮೊರಾರ್ಜಿ ದೇಸಾಯಿ ಆದ ಕೂಡ ಇಂದಿರಾ ಗಾಂಧಿ ಚೌಧರಿ ಚರಣ್ ಸಿಂಗ್ರನ್ನು ಸಪೋರ್ಟ್ ಮಾಡಿ ಚೌಧರಿ ಚರಣ್ ಸಿಂಗ್ ಸರ್ಕಾರ ಬರುತ್ತೆ ವೆರಿ ಫ್ಯೂ ಮಂತ್ಸ್. ಅದಾದಮೇಲೆ ಮತ್ತೆ ಇಲೆಕ್ಷನ್ ಆಗುತ್ತೆ. ಅದು ಅಂದರೆ ನಾನು ನಿಮಗೆ ಅದು ಯಾಕೆ ಘಟನಾವಳಿಗಳು ಯಾಕೆ ಪೊಲಿಟಿಕಲ್ ರಿಪೋರ್ಟಿಂಗಿಗೆ ಇದು ಇಂಪಾರ್ಟೆಂಟ್ ಅಂದರೆ ನೀವು ಆ ಪರ್ಸ್ಪೆಕ್ಟಿವಿಂದ ನೋಡ್ತೀರಿ. ಈಗ ಇಂದಿರಾ ಗಾಂಧಿ ಬಿಹಾರದ ಒಂದು ಹಳ್ಳಿಗೆ, ಬೆಲಚಿ ಅಂತ ಒಂದು ಹಳ್ಳಿ, ಆನೆ ಮೇಲೆ ಹೋಗ್ತಾರೆ ಅವರು.
Okay. ಹ್ಞೂ.
Indira Gandhi was in the very lowest nadir of her popularity ತುರ್ತು ಪರಿಸ್ಥಿತಿ ಚುನಾವಣೆ ಸೋತ ಮೇಲೆ. ಆನೆ ಮೇಲೆ ಹತ್ತು ಹೋಗ್ತಾರೆ, ಯಾರೂ ಹೋಗಿರಲ್ಲ ಅಲ್ಲಿ. ಆ ಹಳ್ಳಿಗೆ ಆನೆ ಮೇಲೆ ಹತ್ತು ಹೋಗಿದ್ದು ಫೋಟೋ ಇಡೀ ದೇಶದ ಪತ್ರಿಕೆಗಳಲ್ಲಿ ಬರುತ್ತೆ. ಏಕ್ದಮ್ ಇಂದಿರಾ ಗಾಂಧಿ ವೇವ್ ಶುರು ಆಗ್ಬಿಡುತ್ತೆ. ಇಲ್ಲಿ ಜಗಳ ಶುರುವಾಗಿರುತ್ತಲ್ಲ, ಮೊರಾರ್ಜಿ ದೇಸಾಯಿ, ಚೌಧರಿ ಚರಣ್ ಸಿಂಗು, ವಾಜಪೇಯಿ, ಅಡ್ವಾಣಿ, ಜಾರ್ಜ್ ಫರ್ನಾಂಡಿಸ್, ರಾಜ್ ನಾರಾಯಣ್, ಜಗಳ ಶುರುವಾಗಿರುತ್ತೆ ಇಲ್ಲಿ.
ಚೌಧರಿ ಚರಣ್ ಸಿಂಗ್,
80ರ ಎಲೆಕ್ಷನಲ್ಲಿ ಗೆದ್ದು ಬರ್ತಾರೆ.
ಹೌದು.
ಸೇಮ್ ಟೈಮ್ 80ರ ಇಲೆಕ್ಷನ್ ಗೆಲ್ಲೋ ಮುಂಚೆ ಚಿಕ್ಕಮಗಳೂರಲ್ಲಿ Devaraj Urs gave re political birth to Indira Gandhi. ಚಿಕ್ಕಮಗಳೂರಲ್ಲಿ ಗೆಲ್ಸ್ಕೊಡ್ತಾರೆ ವೀರೇಂದ್ರ ಪಾಟೀಲ್ ವಿರುದ್ಧ. ಅದಾದ್ಮೇಲೆ ಸಂಜಯ್ ಗಾಂಧಿಗೂ ದೇವರಾಜ ಅರಸರಿಗೂ ಫೈಟ್ ಶುರು ಆಗುತ್ತೆ. ಸಂಜಯ್ ಗಾಂಧಿ ವಾಸ್ ಆ್ಯಕ್ಟಿವ್, ಯಾಕಂದರೆ 80ರ ಚುನಾವಣೆಯನ್ನು ವಾಪಸ್ ಗೆಲ್ಸಿದ್ದೇ ಸಂಜಯ್ ಗಾಂಧಿ. ಹಾಗಾಗಿ ಸಂಜಯ್ ಗಾಂಧಿಗೂ ದೇವರಾಜ ಅರಸರಿಗೂ ಜಗಳ ಶುರು ಆಗುತ್ತೆ. ಹಿ ರಿಮೂವ್ಡ್ ದೇವರಾಜ ಅರಸ್, ಗುಂಡೂರಾವ್ ಅವರನ್ನು ಇಲ್ಲಿ ತಂದು ಮುಖ್ಯಮಂತ್ರಿ ಮಾಡ್ತಾರೆ. ಅಲ್ಲಿ 80ರ ನಂತರ ನಿಮಗೆ ಖಲಿಸ್ತಾನಿ, because Indira Gandhi powerful ಆದ ತಕ್ಷಣ ಸಿಕ್ ಅಲ್ಲಿ ನಿಮಗೆ delhi ಏಷ್ಯನ್ ಗೇಮ್ಸ್ ನಡೆಯುತ್ತಲ್ಲ, ಏಷ್ಯನ್ ಗೇಮ್ಸಲ್ಲಿ ಲಿಟ್ರಲಿ ಸಿಖ್ರಿಗೆ ಒಂದು ಹ್ಯುಮಿಲಿಯೇಷನ್ ಆಗುತ್ತೆ
ಯಾಕೆ?
ಅಲ್ಲಿ. ಅಂದರೆ ಸಿಕ್ ಅಲ್ಲಿ ಭಯೋತ್ಪಾದಕ ಚಟುವಟಿಕೆ ಆರಂಭವಾಗಿದ್ದರಿಂದ ಅವರು ದಿಲ್ಲಿಗೆ ಬರಬೇಕಾದ್ರೆ ಅವರನ್ನು ತಡೆಯೋದು, ಚೆಕ್ ಮಾಡೋದು, because Rajiv Gandhi was in charge of that.
ಹ್ಞೂ. ಓಕೆ.
ಅದಾದಮೇಲೆ ನಿಮಗೆ ಆಪರೇಷನ್ ಬ್ಲೂ ಸ್ಟಾರ್, 84ರಲ್ಲಿ ಇಂದಿರಾ ಹತ್ಯೆ. ಇಲ್ಲಿ ನಾನಂದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ history perspective is very important. ಇಲ್ಲೇನಾಗುತ್ತೆ, ಗುಂಡೂರಾವ್ ಅವರು, ದೇವರಾಜ ಅರಸರು ತೆಗೆದು ಗುಂಡೂರಾವ್ ಅವರನ್ನು ಮುಖ್ಯಮಂತ್ರಿ ಮಾಡಿದ ಮೇಲೆ ಕಾಂಗ್ರೆಸ್ 83ರಲ್ಲಿ ಅದು ನಿಮ್ಗೆ ಗೋಲಿಬಾರ್ ಆಗತ್ತಲ್ಲ, ಗುಂಡೂರಾವ್ ಟೈಮಲ್ಲೇ ತಾನೇ ರೈತರ ಮೇಲೆ ಗೋಲಿಬಾರ್ ಆಗೋದು.
ಹೌದು. ಹೌದು, ರೈತರು ಫಸ್ಟ್ ಗೋಲಿವಾರ್
83ರಲ್ಲಿ first non Congress government in Karnataka, Ramakrishna Hegde became. ಯಾಕಂದರೆ ರಾಮಕೃಷ್ಣ ಹೆಗಡೆ ಚಂದ್ರಶೇಖರ್ ಪಾದಯಾತ್ರೆ ಮಾಡ್ತಿರ್ತಾರೆ, ಭಾರತ ಈಗೇನು ಭಾರತ್ ಜೋಡೋ ಇದೆ ಅಲ್ಲ, ಹಂಗೊಂದು ಭಾರತ ಅವ್ರು ಫೋನ್ ಮಾಡಿ ಹೇಳ್ತಾರೆ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಮಾಡಿ ಅಂತ. ರಾಮಕೃಷ್ಣ ಹೆಗಡೆ ಇಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. Then ನಿಮಗೆ ಅಂದರೆ ನೀವು ದೇಶದ ರಾಜಕಾರಣ ನೋಡಿ, 84ರಲ್ಲಿ ಹತ್ಯೆ, ಅದಾದಮೇಲೆ ರಾಜೀವ್ ಗಾಂಧಿ ಬಂಗಾಳದಲ್ಲಿ ಇರ್ತಾರೆ ಅವತ್ತು ಇಂದಿರಾ ಗಾಂಧಿ ಹತ್ಯೆ ಆದಾಗ. ಪ್ರಣಬ್ ಮುಖರ್ಜಿ ಜೊತೆ ಜಗಳ ಶುರು ಆಗೋದೇ ಅವತ್ತು.
ರಾಜೀವ್ ಗಾಂಧಿ ಅವ್ರಿಗೆ
ಅಂದರೆ ಪ್ರಣಬ್ ಮುಖರ್ಜಿ ಬಗ್ಗೆ ಒಂದು ಸಸ್ಪಿಷಿಯಸ್ ಬಂದ್ಬಿಡುತ್ತೆ, he wanted to become prime minister.
prime Minister ಅಂತ. ಓಕೆ
ಅವ್ರು ಗ್ಯಾನಿ ಜೈಲ್ ಸಿಂಗ್ ಇಂದಿರಾ ಗಾಂಧಿಗೆ ಸಮಸ್ಯೆಗಳಿರ್ತವೆ. Giani Zail Singh was not supporting Rajiv Gandhi to become prime minister.
Okay.
ನಿಮ್ಗೆ ಅಲ್ಲಿಂದ 84, ಅಲ್ಲಿಂದ 89ರವರೆಗೆ ಬೋಫೋರ್ಸು, ರಾಮ ಮಂದಿರ, ವಿಶ್ವ ಹಿಂದೂ ಪರಿಷತ್ತಿನ ಆಂದೋಲನ, BJP 88, 89ರಲ್ಲಿ ಅದನ್ನು ತೆಗೆದುಕೊಂಡಿದ್ದು. ಅಟ್ the same time 80ರಲ್ಲಿ ಜನಸಂಘ ಜನತಾ ಪಾರ್ಟಿ ಮರ್ಜ್ ಆಗಿ ವಾಪಸ್ ಬಂದು 80ರಲ್ಲಿ ಅದೇನು ವಾಜಪೇಯಿ ಅವ್ರದ್ದು ಫೇಮಸ್ ಭಾಷಣ, ಅಂಧೇರಾ ಛಟೇಗಾ ಕಮಲ್ ಖಿಲೇಗಾ, ಅದು 80ರ ಮುಂಬೈ ಭಾಷಣದಿಂದ ಬರುತ್ತೆ.
BJP.
Then ನೀವು ನೋಡಿ ಅಂದರೆ 84ರಿಂದ 89 ಅಲ್ಲಿ ನಡೆದ್ರೆ ಇಲ್ಲಿ ಹೆಗಡೆ ದೇವೇಗೌಡರ ಕಿತ್ತಾಟ, 84ರಲ್ಲಿ ಸಫಾಯಿ ಆಗ್ಬಿಡ್ತಾರೆ ಜನತಾ ಪಾರ್ಟಿ, 85ರಲ್ಲಿ ಹೆಗಡೆಯವರು ಚುನಾವಣೆಗೆ ಹೋಗಿ 85ರಲ್ಲಿ ಗೆದ್ದು ಬರ್ತಾರೆ. Then ಇಲ್ಲಿ ಹೆಗಡೆ ಮತ್ತು ದೇವೇಗೌಡರು ಬೊಮ್ಮಾಯಿ ಜಗಳ, 89ರಲ್ಲಿ ಬೊಮ್ಮಾಯಿ ಸರ್ಕಾರ ಬೀಳುತ್ತೆ, ಟೆಲಿಫೋನ್ ಕದ್ದಾಲಿಕೆ, ರೇವಜೀತು ಪ್ರಕರಣ ಇಲ್ಲಿ ನಡೆಯಿದ್ರೆ ಅಲ್ಲಿ ಬೋಫೋರ್ಸ್ ನಡೆಯುತ್ತೆ.
ಎಸ್.
Then 89ರಲ್ಲಿ VP Singh became prime minister by the support of BJP there. Chandrashekhar central ಹಾಲ್ನಿಂದನೇ ಬೇಸರ ಆಗಿ ಹೋಗ್ಬಿಡ್ತಾರೆ
ಓಕೆ.
ಅಲ್ವಾ. ಸೊ ಅಲ್ಲಿ 80 ಆದಮೇಲೆ ಚಂದ್ರಶೇಖರ್ ಪ್ರೈಮ್ ಮಿನಿಸ್ಟ್ರು. ಹರಿಯಾಣದ ಯಾರೋ ಇಬ್ಬರು PCಗಳು 10 ಜನಪಥ ಎದುರುಗಡೆ ನಿಂತಿದ್ರು ಅಂತ ಸಿಟ್ಟಾಗಿ ರಾಜೀವ್ ಗಾಂಧಿ ಬೆಂಬಲ ಹಿಂತೆಗೆದುಕೋತಾರೆ.
ಬೆಂಬಲ ಹಿಂತೆಗೆದುಕೊಳ್ತಾರೆ,
Then 91 election, Rajiv Gandhi died in between. Narasimha Rao ಇನ್ನೇನೆಲ್ಲ pack ಮಾಡ್ಕೊಂಡು ಹೈದರಾಬಾದ್ಗೆ ಹೋಗ್ಬೇಕು ಅನ್ನೋರು ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.